ನಮಸ್ಕಾರ ವೀಕ್ಷಕರೇ, welcome to Hani_Binni YouTube channel. ನಮ್ಮೂರ ಜಾತ್ರೆಯ day two vlog part one ಎಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಲ್ದಾರ್ತಿಗಳಾದಮೇಲೆ ಮಾರಮ್ಮಂಗೆ ದೊಡ್ಡ ಆರತಿ. ನಮ್ಮ ಮನೆಯಲ್ಲಿ ತಮಟೆಯವ್ರು ಬರೋ ಮೊದಲೇ ದೊಡ್ಡ ಆರತಿಗೆ ಪೂಜೆ ಮಾಡ್ತಿದ್ದೀವಿ. ಯಾಕಂದರೆ ತಮಟೆಯವ್ರು ಬಂದಾಗ ಪೂಜೆ ಮಾಡೋದಕ್ಕೆ ಲೇಟ್ ಆಗುತ್ತೆ, ಮತ್ತು ಗಡಿಬಿಡಿಲೆಲ್ಲ ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೆ ಫಸ್ಟೇ ಪೂಜೆ ಮಾಡ್ಕೊಬಿಡೋಣ, ಬೇಕಾದರೆ ಆಮೇಲೆ ದೀಪ ಹಚ್ಕೋಬೋದು ಮತ್ತೊಂದು ಸಲ ಅಂತ ಮಾಡ್ತಿದ್ದೀವಿ. ನಮ್ಮ ಮನೇಲಿ ಫಸ್ಟ್ ಪೂಜೆ ಮಾಡ್ತಿರೋದು ನಮ್ಮ ಚಿಕ್ಕಿ. ಆರತಿ ಮುಂದೆ ನೈವೇದ್ಯಕ್ಕೆ ಅಂತ ಉಪ್ಪಾಕಿಲ್ದಿರೋ ಅನ್ನ, ಮೊಸರು ಮತ್ತು ಸಕ್ಕರೆ ಹಾಕಿ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಪೂಜೆ ಆದಮೇಲೆ ಎಲ್ಲರೂ ಒಂದೊಂದು ತುತ್ತು ತಗೋತೀವಿ, ಮನೇಲಿರೋರು ಎಲ್ಲರೂ. ಜಾತ್ರೆಯ ದಿನವೇ ನಾವೆಲ್ಲ ನಮ್ಮನೆ ದೇವರಿಗೆಲ್ಲ ಆರತಿ ಮಾಡಿ ಎದ್ರೆತ್ಕೋತೀವಿ ಮನೇಲೇ. ಫಸ್ಟ್ನೇದು ಎದ್ರೆತ್ಕೋತಾ ಇರೋದು ನಮ್ಮನೆ ದೇವರಿಗೆ, ತಿರುಪತಿ ವೆಂಕಟೇಶ್ವರಂಗೆ. ಆ ಕಡೆ ದಿಕ್ಕಿಗಿದೆ, ಅದಕ್ಕೆ ಆ ಕಡೆ ದಿಕ್ಕಿಗೆ ತಿರ್ಕೊಂಡು ಎದ್ರೆತ್ಕೋತಾ ಇದ್ದೀವಿ. ನೆಕ್ಸ್ಟ್ ಬಂದು ನಮ್ಮ ಅತ್ತೆ ಮನೆ ದೇವರಿಗೆ ಎದ್ರೆತ್ಕೋತಾ ಇರೋದು ಚಿತ್ರಲಿಂಗೇಶ್ವರ, ನಮ್ಮ ಅತ್ತೆ ಮನೆ ದೇವರು. ಇದು ಈ ಕಡೆ ದಿಕ್ಕಲ್ಲಿದೆ, ಅದಕ್ಕೆ ಆ ಕಡೆ ದಿಕ್ಕಿಗೆ ತಿರ್ಕೊಂಡು ಎದ್ರೆತ್ಕೊತಾ ಇದ್ದಾರೆ ನಮ್ಮ ಚಿಕ್ಕಿ. ಥರ್ಡ್ನೇದು ಬಂದು ಗೊಲ್ಲಲ್ಲಿ ಆಂಜನೇಯ ಸ್ವಾಮಿಗೆ. ಇದು ನಮ್ಮ ಅಜ್ಜಿಯ ಅಮ್ಮವ್ರ ಮನೆ ದೇವರು, ಆ ಕಡೆ ದಿಕ್ಕಿಗಿದೆ, ಆ ಕಡೆ ದಿಕ್ಕಿಗೆ ತಿರ್ಕೊಂಡು ಎದ್ರೆತ್ಕೊತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಬಂದು ನಾಲ್ಕನೇದು ಕಾಲ್ಗಟ್ಟಮ್ಮಂಗೆ. ನಮ್ಮ ಅತ್ತೆ ಮನೆ ದೇವರು, ಹೆಣ್ಣು ದೇವರು ಬಂದು ಕಾಲ್ಗಟ್ಟಮ್ಮ, ಅದಕ್ಕೆ ಅದಕ್ಕೆ ಆ ಕಡೆ ದಿಕ್ಕಿಗೆ ತಿರ್ಕೊಂಡು ಬೆಳ್ಕೊತಾ ಇದ್ದೀವಿ. ಪೂಜೆ ಎಲ್ಲ ಮುಗೀತು. ಪೂಜೆ ಆದಮೇಲೆ ಎಲ್ಲರೂ ಒಂದೊಂದು ಪಿಕ್ ತೊಗೊಂಡ್ವಿ, ಯಾಕಂದರೆ ತಮಟೆಯವ್ರು ಇನ್ನೂ ಬಂದಿರಲಿಲ್ಲ, ಲೇಟ್ ಆಗ್ತಿತ್ತು. ಅದಕ್ಕೆ ಎಲ್ಲರೂ ಒಂದೊಂದು ಪಿಕ್ ತೊಗೊಂಡ್ವಿ. ತಮಟೆಯವರು ಬಂದರು, ನಡ್ಮುಡ್ಗೆನೂ ಹಾಸ್ತಿದ್ದಾರೆ. ಮಾರಮ್ಮಂಗೆ ಯಾರ ಮನೆಯಿಂದ ಆರತಿ ಹೊರ್ತಾರೆ ಅವರು ನಡ್ಮುಡ್ಗೆಲೇ ನಡ್ಕೊಂಡು ಹೋಗಬೇಕು ಈಚೆಗೆ.
ಆರತಿ ಒರೆಸೋರು ಅಷ್ಟೇ ನಡ್ಮುಡ್ಗೆಯಲ್ಲೇ ಬಂದು ಆರತಿ ಒರೆಸ್ಬೇಕು. ಮಾರಮ್ಮಂಗೆ ನಡ್ಮುಡ್ಗೆಲೇ ಆರತಿ ಹೋಗೋದು ಎಲ್ಲರ ಮನೆಯಿಂದನೂ ಬಗ್ಲುಗುಂಟೆಯಲ್ಲಿ. ಇದೇ ನಮ್ಮೂರಿನ ಪದ್ಧತಿ. ಮತ್ತು ಯಾವಾಗ ಮೆರವಣಿಗೆ ದೇವರು ಒಳಗಡೆ ದೇವಸ್ಥಾನದಿಂದ ಸರ್ಕಲ್ ದೇವಸ್ಥಾನಕ್ಕೆ ಬರುತ್ತೆ, ಆಗ ನಡ್ಮುಡ್ಗೆಯಲ್ಲೇ ದೇವರು ಸಹ ಬರೋದು. ಮತ್ತು ಆರತಿ ಹೊರೋರು ಪೂರ್ತಿ ಉಪವಾಸ ಇದ್ದೇ ಆರತಿ ಹೊರಬೇಕು ಮಾರಮ್ಮಂಗೆ. ನಮ್ಮ ಮನೇಲಿ ನಾನೇ ಉಪವಾಸ ಇದ್ದೆ ಆರತಿ ಎತ್ತಿದ್ದು. ಮಾರಮ್ಮಂಗೆ ಆರತಿ ಆಗಾದ್ಮೇಲೆ ಪಾಳೆಕಮ್ಮ ಮತ್ತು ಮುತ್ತರಾಯಂಗೆ ಆರತಿಗಳಿರುತ್ತೆ ಇಲ್ಲಿದೆ ಈ ದೇವಸ್ಥಾನಕ್ಕೆ. ಇಲ್ಲಿಗೆ ನಮ್ಮ ಡೇ ಟು ಜಾತ್ರೆ ಕಂಪ್ಲೀಟ್ ಆಗುತ್ತೆ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.